ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ, ಇವತ್ತು ಉತ್ತರ ಕರ್ನಾಟಕ ಅಡುಗೆ ಒಳಗೆ ಏನು ಸ್ಪೆಷಲ್ ಅಂತಂದ್ರೆ ಬಿಸಿ ಬಿಸಿ ಪುರಿ. ಹೋಟೆಲ್ ಸ್ಟೈಲ್ ಒಳಗೆ ಪುರಿ ಹೆಂಗೆ ಮಾಡೋದು ಅಂಥೇಳಿ ನೋಡೋಣಂತ. ಫಸ್ಟ್ ಒಂದು ಬೌಲ್ ತೊಗೊಂಡೆ ರೀ. ಒಂದು ಬೌಲ್ ಒಳಗೆ ಮೈದಾ ಮೈದಾ ಹಿಟ್ಟು ಹಾಕೊಂಡೆ. ಆಮೇಲೆ ಮೆಜರ್ಮೆಂಟ್ ಸಂಬಂಧ ಆ ಬೌಲ್ ತೊಗೊಂಡೆ ನೋಡ್ರಿ. ಈಗ ಒಂದು ಪಾತ್ರೆ ಒಳಗೆ ಅದನ್ನು ಹಾಕ್ಕೊತೇನೆ. ಹಾಕೊಂಡಾದ್ಮ್ಯಾಗ ಈಗ ಅದ ಅದ ಸೇಮ್ ಬೌಲ್ ಒಳಗೆ ಮೂರು ಪಟ್ಟು ಅಂದ್ರೆ ತ್ರೀ ಬೌಲ್ಸ್ ಗೋಧಿ ಹಿಟ್ಟನ್ನ ಆ್ಯಡ್ ಮಾಡ್ಕೋಬೇಕ್ರಿ. ಅದನ್ನು ಆ್ಯಡ್ ಮಾಡ್ಕೊಂಡ್ವಿ. ಆ್ಯಡ್ ಮಾಡ್ಕೊಂಡಾದ್ಮ್ಯಾಗ ಒಂದು ಸ್ವಲ್ಪ ಒಂದು ಸ್ವಲ್ಪ ಉಪ್ಪು ಮತ್ತು ಆಮ್ಯಾಗ ಒಂದು ಸ್ವಲ್ಪ ಸೋಡಾ ಪುಡಿನೂ ಆ್ಯಡ್ ಮಾಡ್ಕೊಂಡೆ ರೀ. ಆ್ಯಡ್ ಮಾಡ್ಕೊಂಡಾದ್ಮ್ಯಾಗ ಇದಕ್ಕೆ ಒಂದು ಸ್ವಲ್ಪ ಬಿಸಿ ಎಣ್ಣೆನೂ ಆ್ಯಡ್ ಮಾಡ್ಕೊಂಡೆ ರೀ. ಮಾಡ್ಕೊಂಡಾದ್ಮ್ಯಾಗ ಇದನ್ನು ಕರ್ ಚಲೋ ಹೊತ್ನಂಗೆ ಸ್ವಲ್ಪ ನೀರು ಹಾಕ್ಕೊಂಡು ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಕೊಳ್ಳೋಣಂತ್ರಿ. ಇದು ಹೆಂಗೆ ಮಿಕ್ಸ್ ಮಾಡ್ಕೊಳ್ಳೋದು ಅಂತಂತ ಹೇಳಂತಂದ್ರೆ ಯಾವ ಹದಕ್ಕೆ ಬರ್ಬೇಕಂದ್ರೆ ನಾವು ಡೈಲಿ ಚಪಾತಿ ಮಾಡ್ತೀವಲ್ರಿ, ಚಪಾತಿ ಹಿಟ್ಟಿನ ಹದಕ್ಕೆ ಬರ್ಬೇಕ್ರಿ. ಇದು ಚಪಾತಿ ಹಿಟ್ಟಿನ ಹದಕ್ಕೆ ಬಂತು. ಬಂದಾದ್ಮೇಲೆ ಒಂದು ಅರ್ಧ ತಾಸು ಬಿಟ್ವಿ. ಬಿಟ್ಟಾದ್ಮ್ಯಾಗ ಪುರಿ ಲಟ್ಸಕ್ಕೆ ಸ್ಟಾರ್ಟ್ ಮಾಡಿದ್ವಿ ನೋಡಿರಿ. ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಹಚ್ಚಿ ಆಮ್ಯಾಗ ಇಲ್ಲಿ ಈ ಸೈಡ ಎಣ್ಣೆ ಕಾಯಕಿಟ್ಟೇವ್ರಿ. ಬರ್ರಿ, ಈಗ ಪುರಿನ ಚಲೋ ಹೊತ್ನಂಗೆ ಕರಿಯೋಣಂತ. ಕರಿಯಾಗತ್ತೆ ನೋಡಿರಿ. ಒಂದು ಫುಲ್ ಡೀಪ್ ಫ್ರೈ ಮಾಡಕ್ಕೆ ಹೋಗ್ಬಾರ್ದ್ರಿ. ಆಮ್ಯಾಗ ತಳಗ ಗ್ಯಾಸಿನ ಫ್ಲೇಮ್ ಸ್ವಲ್ಪ ಸಣ್ಣ ಇಟ್ಕೊಂಡನ ಕರಿಬೇಕ್ರಿ. ಅಂತಂದ್ರೆ ಚಲೋ ಹೊತ್ನಂಗೆ ಒಳಗೆಲ್ಲ ಕರಿತಾವು ನೋಡ್ರಿ. ಬಿಸಿ ಬಿಸಿಯಾಗಿ ಪುರಿ ರೆಡಿ ಆದವು. ಈಗ ನೋಡ್ರಿ, ಪುರಿ ಅನ್ಕರೆ ಎಷ್ಟು ಚಂದ ಉಬ್ಬ್ಯಾವ ಅಂತಂದ್ರೆ ಭಾಳ ಚಂದ ಉಬ್ಬ್ಯಾವ್ರಿ. ಆಮ್ಯಾಗ ಇದ್ರ ಜೊತೆ ಚಟ್ನಿ ಮತ್ತು ಆಮ್ಯಾಗ ಬಟಾಟೆ ಪಲ್ಯ ರೆಡಿ ಮಾಡ್ಕೊಂಡಿದ್ದೆ. ಪ್ಲೀಸ್ ನನ್ನ ಚಾನಲ್ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡೋದು ಮಾತ್ರ ಮಾಡಕ್ಕೆ ಮರ್ಯಾಕೆ ಹೋಗಬೇಡ್ರಿ. Thank you, bye bye.